ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಯಾರನ್ನ ಕೇಳಾಕತ್ತಿ? ನನ್ನ ಕೇಳಾಕತ್ತಿ?
ಇಲ್ಲ, ಆಕಿ ಬೇರೆ.
ಏನು ಕೇಳಾಕತ್ತಿದ್ದಿ?
ಕಿವಿ ಅಂದ್ರೆ ಯಾರಿಗೆ ಯಾರಿಗೆ ಅವನು?
ಕಿವಿ ಏನು ಅರವಿಂದ ಐತಿ?
ತಿರುತ್ತವ.
ಇನ್ನ ಕಾಯಿದ್ದವು, ನಾ ನಿನ್ನೆ ನೋಡೇನಿ. ಕಾಟನ್ ಇದೆಲ್ಲ.
ಬರ್ತೈತಲ್ಲ. ಮತ್ತು ಕಾಟನ್ದ ಬರ್ತೈತಿ.
ಏ, ಈಗ ಅಪ್ಪ ಒಲಿ ಉಟ್ಕೊಂಡನಲ್ಲ, ಅಂತದ್ರ ಬರ್ಬೇಕು, ಇದು ಬರ್ತೈತೆ ಅದು.
ಇಂಥವು ಇದ್ವು ಅಲ್ಲೆಲ್ಲ.
ಅದು ಕಾಟನ, ಪ್ಯೂರ್ ಕಾಟನ್ ಅದ.
ಎಲ್ಲ ಒಟ್ಟು ಕಾಟನ್ದಾಗನ ಇದ್ವು.
ಬರ್ರಿ.
ಒಂದು 2 ವರ್ಷ ತನಕ ಬರ್ತನ ಮಾಡತ್ತ.
2 ವರ್ಷ ತನ, 3 ವರ್ಷ ತನ ಬರ್ತೈತಿ.
3 ವರ್ಷ ತನಕ ಬರ್ತದೆ.
4 ವರ್ಷಕ್ಕೆ ಆಟ ಆಟ ಆಗೋಮಟ ಬರ್ತೈತಿ ಇದು.
ಹ್ಞೂ, ಆ ಸಾನ್ ತೆಗೆದ್ರೊಳಗೆ ಒಟ್ಟು ಚಂದ ಕೃಷ್ಣನ್ ಮೇಕಪ್ ಮಾಡಿ ಪಡ ತೆಗಿಯಾಕಿದ.
ಹಂಗಲ್ಲ, ಆಕಿ ಚಂದ ನಿಂದಿರ್ಬೇಕು ಆಕಿ.
ಸ್ಟುಡಿಯೋಕ್ಕೆ ಸ್ಟುಡಿಯೋಕ್ಕೆ ಹೋಗಿ ತೆಗೆಸ್ಕೊಂಬ. ನೀ ಮನ್ಯಾಗ ತೆಗ್ದ ಬಿಡ್ತೀನಿ, ನಂಗೆ ಗೊತ್ತಾಯ್ತು ನಿಂದು.
ಹ್ಮ್, ಅದ್ ದೀಡ್ ವರ್ಷಕ್ಕೆ ಆಲಕಿ.
ಯಾರು? ಈಗ ಬರ್ಬೋದು ಅನ್ಸತ್ತೆ ನಂಗೆ ದೊಡ್ಡದಾಗತ್ತೆ.
ಬರ್ಲಿಲ್ಲ.
ಅಪ್ಪ ಈಗ ಹೊರಗೆ ಕರ್ಕೊಂಡು ಏನು ಬರಲ್ತಡಿ ನೋಡೋಣ ಹಾಕಿ.
ಬರ್ಲಾ, ನಾನು ಹೇಳ್ತೀನಿ. ಇದು ಉದ್ದಕ್ಕೆ ಬರ್ಬೋದು.
ಹ್ಞೂ.
ಸ್ವಲ್ಪ ಉದ್ದಕ್ಕಾದ್ರೆ ನಡಿತೈತಿ.
ಹ್ಞೂ.
ತೊಳಗ ಮಡಚ್ಬೇಕಷ್ಟೆ.
ಮುಂದಿನ ವರ್ಷ ಇನ್ನೊಂದು 6 ತಿಂಗಳಿಗೆ ಬರ್ಬೋದು ಅನ್ಸುತ್ತ.
ಬರುತ್ತ.
ಈಗ ಇನ್ನೊಂದು 2-3 ತಿಂಗಳದಾಗ ಐತನ ಕೃಷ್ಣ ಜನ್ಮಾಷ್ಟಮಿ.
ನೋಡ್ತೀನಿ. ಇಲ್ಲ, ಈಗ ಹೋಗೈತಿರ, ಹೌದು. ಈಕಿ ಹುಟ್ಟಿನ 3 ತಿಂಗಳಿಗೆ ಹೋಗೈತಿ.
ಈಗ ಹೋಗೈತನ? ಹ್ಞೂ, ಮತ್ತೆ ಅದ ಇನ್ನೊಂದು 3-4 ತಿಂಗಳದಾಗ ಬರ್ಬೋದು.
ಆಟ ದೀಡ್ ವರ್ಷಕ್ಕೆ ಅಕ್ಕ ಹಾಕಿ.
ಹ್ಞೂ, ನಿದ್ದೆ ಬಂದಿದ್ಲಕ್ಕಿ, ಅಪ್ಪ ಹೊರ ಕರ್ಕೊಂಡದ.
ಹಾ. ಹ್ಮ್. ಏಯ್ ಬರ್ರಿ, ನಾನೇ ನಾನೇ ನೀನು.
ಮನೆ ಮನೆ ಕುಂತಿದ್ಲ. ಅಜ್ಜಿ ಜೋಕಾಲಿ ಆಡಕತ್ತಾವ ನೋಡಲ್ಲಿ. ನಿನ್ ಬಿಡ್ ಚಿನ್ನಿ. ಹೆಂಗ್ ನೋಡ್ತಾವ ನೋಡು.
ಮುಖ ತೊಳಿತೀನಿ.
ಚಿ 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 ಚಿನ್ನಿ ಚಿ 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 ಚಿ.
ಓ, ಮಗ ತಕ್ಕತೈತಿ.
ಅವು ಅವು ಯಾಕೆ ತಕ್ಕತೈತೆ? ಮರಿ ತಕ್ಕ.
ಮರಿ ತಕ್ರ. ಮಕ ತಕ್ಕೋ, ಮಕ ತಕ್ಕೋ.
ಅಯ್ಯೋ ಅಯ್ಯೋ, ಮರಿ ತಕ್ಕ ಹಿಂಗ.
ಅಯ್ಯ, ಮಕ ತಕ್ಕತೈತಿ ಇದು.
ಕಣ್ಣುರಿತೈತಿ.
ಅಯ್ಯೋ ಅಯ್ಯೋ, ಅಳ್ತೈತೆ. ಇಟ್ಟದ ನಗಕತ್ಲ, ಅಳಕತ್ಲ. ನೋಡ್ರಿ, ನಮ್ಮ ಅರವಿನ್ನು ನಮ್ಮ ಚಿನ್ನಿ ಇಬ್ರು ಮ್ಯಾಚಿಂಗ್ ಆಗ್ಬಿಟ್ರ. ಬಾಲ್ ಆಟಾಡಕಂತಾಳ ನಮ್ಮ ಚಿನ್ನಿ ಅರವಿಂದ್ ಜೋಡಿ. ಹ್ಞೂ, ಕ್ಯಾಚನ್ ಅನ್ನ ಕೊಡು, ಅನ್ನ ಬಾಲ್ ಕೊಡು.
ಒಂದಿಟ್ಟು ಉಣಿಸ್ಯಾರ ಉಣ್ಸಕಿ.
ಕೊಡು.
ಬಾಲ್ ಕೊಡು ಚಿನ್ನಿ, ಅನ್ನ ಬಾಲ್ ಕೊಡು.
ಚಿನ್ನಿ ಕೊಡು. ಚಿನ್ನಿ ಕೊಡು.
ನಿನ್ ಕಡೆ ಲಕ್ಷ ಇಲ್ಲ, ಚಿಕ್ಕಮ್ಮನ ಕಡೆ ಹೋಗೈತಿ ಈಗ. ಇಲ್ಲಿ ಕಡೆ ಆಗತ್ತಾಳ ಈಕಿ. ನೋಡಕ್ಕಿನ್ನ ನೀ ಏನೋ ಗದಿ ಮೂಡ್ ಬರ್ತಾಳ. ಬಂದಂಗ ಮಾಡುವಲ್ಲ. ಬಾಲ್ ಕೊಡಂದು.
ಕೊಡು.
ಹ್ಮ್.
ಚಿನ್ನಿ.
ಬಾಲ್ ಕೊಡವ ಅಣ್ಣಗೆ, ಅನ್ನಗೆ ಬಾಲ್ ಕೊಡು.
ತಗೋ, ಬಾಲ್ ಕೊಡು ಅನ್ನಗ. ನಿಂದ್ರ ಕೇಳ್ಕೊಡ್ತೀನಿ. ಚಿನ್ನಿ ತಗೋ, ಅನ್ನ ಕೊಡು ಅನ್ನಗ, ಅನ್ನ ಕೊಡು.
ಅನ್ನ ಕೊಡು.
ಹಾ, ಅನ್ನ ಕೊಡು. ಹಾ.
ಹ್ಞೂ ಹಾಂ, ಕ್ಯಾಚ್ ಹಾಕಕಿ.
ಕ್ಯಾಚ್ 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 ಚಿನ್ನಿ, ಕ್ಯಾಚ್ ಕೊಡನು.
ಹಾಂ. ಹಾಂ.
ಅರೆ.
ಹಾಂ, ನೋಡ್ರಿ ನಮ್ಮ ಚಿನ್ನಿ ಬಾಲ್ ಆಡಕಂತಾಳ.
ಚಿನ್ನಿ ಕೊಡು.
ಅನ್ನ ಕೊಡು.
ಚಿನ್ನಿ ಇಲ್ಲಿ ಕೊಡು.
ಹಾಂ.
ಹಾ, ಅಲ್ಲಿ ನಿಂದ್ರೋಗು, ಅಲ್ಲಿ ನಿಂದ್ರೋಗು, ಅಲ್ಲಿ ಅಲ್ಲಿ ನಿಂದ್ರೋಗು.
ನಾವೆಂತ ಮನುಷ್ಯ ಆಗ್ಯಾವು.
ಹಾಂ ಹಾಂ, ನಿಂದ್ರ ಅಲ್ಲಿ ನಿಂದ್ರ.
ಹಾ, ತಗೋ ತಗೋ.
ಹಾಂ ಹಾಂ, ಅನ್ನಕ್ಕೆ ಬಾಲ್ ಕೊಡು. ಹ್ಞೂ, ಕೊಡು.
ಕೊಡು.
ಹ್ಞೂ, ಹೋಗು, ಅಲ್ಲಿ ನಿಂದ್ರೋಗು.
ಅಲ್ಲಿ ನಿಂದ್ರೋಗು.
ಬಾಲ್ ಕೊಡ್ತಾನೆ.
ಅಲ್ಲಿ ನಿಂದ್ರೋಗು.
ನೋಡಿದ್ರೆ ಇವತ್ತು ನೀರು ಬಿಸಿದ್ವಿ.
ತಗೋ ಚಿನ್ನಿ, ತಗೋ.
ಹಾಂ,
ಇಲ್ಲಪ್ಪ ದೋಷ ಅನ್ನೋದಲ್ಲ.
ಯಾಕ?
ನೀರು ನಾನ ಇದಕ್ಕೆ ತಗೊಂಡ್ಬಿಟ್ಟೆ
ಅಲ್ಲಿಂದ ನೋಡು.
ಹಿಂದೋದ್ ನೋಡ.
ಈಗ.
ಬಗ್ಗೆ ನೋಡ್ತಾಳೆ.
ಹೆಂಗ್ ಬಗ್ಗೆ ನೋಡ್ತಾವ ನೋಡು.
ಬಂತ್ ನೋಡು, ಬಂತ್ ಬಂತ್, ಹುಡ್ಕೋ ಹುಡ್ಕೋ ಹುಡ್ಕೋ.
ಹ್ಞೂ, ಹುಡ್ಕ ಹುಡ್ಕ ಹುಡ್ಕ.
ಅಲ್ಲಿ ನಿಂದ್ರೋಗು.
ಅಲ್ಲಿಂದ್ರೋಗ.
ಅಲ್ಲಿ ನಿಂದ್ರೋಗು.
ನಿಂದ್ರೋಗಲ್ಲಿ.
ಅಲ್ಲಿ ನಿಂದ್ರೋಗು. ಅಲ್ಲಿ ನಿಂದ್ರೋಗು ಚಿನ್ನಿ, ಚಿನ್ನಿ, ಅಲ್ಲಿ ನಿಂದ್ರೋಗು ಅಲ್ಲಿ.
ನಿಂದ್ರೋಗಲ್ಲಿ.
ಏನು?
ನಿಂದ್ರೋಗ.
ಅಲ್ಲಿ ನಿಂದ್ರೋಗು ಅಲ್ಲಿ.
ಹ್ಞೂ ಹ್ಞೂ, ಈಗ ಹ್ಞೂ ಬಾಲ್ ಕೊಡು.
ಹಾ, ತಗೋ ಚಿನ್ನಿ.
ಹಾಂ, ಬಾಲ್ ಕೊಡು. ನಿನ್ನ ಜೊಕಲಾಡೋಣ.
ನನ್ನ ಫೋನ್ ಎಲ್ಲೈತಿ?
ಎಲ್ಲಿಟ್ಟು ನೋಡಿ ನಿನ್ನ ಫೋನ್. ಫೋನ್ ಮಾತಾಡಿ ಆಗಲ್ಲ.
ಯಾರ ಜೊತೆ ಮಾತಾಡಿ ಫೋನಾಗ?
ನಿನ್ನ ಗಂಡನ ಜೊತೆ.
ಹಾಯ್.
ಅವನ ಜೊತೆ ಯಾವಾಗ ಮಾತಾಡಿ? ನಮ್ಮ ಮುಂಜಾನೆ ಮಾತಾಡಿ.
ಎಲ್ಲಿಟ್ಟು ನೋಡ, ನಿನ್ನ ಫೋನ್ ತೊಗೊಂಡಿಲ್ಲ ನಾನು. ಜೊಕಲ ಆಡಕಂತ ಚಿನ್ನಿ. ಹಾಂ, ಚಿನ್ನಕ್ಕ. ಹ್ಞೂ, ಇಲ್ಲಿ ಆ ಮಾಡು. ಮಮ್ ಮಮ್ ಮಮ್. ಸಾಕ ಸಾಕ, ಇಳಿಸ್ಲೆ. ಚಿನ್ನಿ ಬರೋಗನ ತಗೋ. ಚಿನ್ನಿ ಬರೋಗನ. ಚಿನ್ನಿ ಬರೋ ಬರೋ. ಅಯ್ಯೇ, ಗೊಂಬಿ ಗೊಂಬೆ ನೀರು ಖುಷಿ ಬರ್ತದ ನೋಡು ಮಾರ್ಯಾಗ. ಹ? ಇಲ್ಲೇ ಬಿಟ್ಟ ಬಿಡೋದ ಬ್ಯಾಡ ಇದು.
ಬಿಡ, ಇಲ್ಲೇ ಇಲ್ಲೇ ಬಿಡು, ಇಲ್ಲೇ ಇಡ ಅದನ್ನ ಗೊಂಬಿ. ನಡಿ.
ಹ್ಞೂ, ಇಲ್ಲೇ ಇಡೋದು ಯಾಕೆ ಹೋಗಲ್ ನೋಡು.
ನಡಿ ನಡಿ.
ಅರೆ ಒಳಗಿಡೋದನ್ನ. ನಡಿ. ಟಾಟಾ ಮಾಡವ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು,
ಬಾಯ್ ಮಾಡೋರ್ಗೆ. ಬಾಯ್ ಮಾಡು. ಚಿಕ್ಕಮ್ಮಗೆ ಬಾಯ್ ಮಾಡು. ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡ್ದೆ.
ಮಾಡ. ನಡಿ ನಡಿ, ಬಾಯ್ ಮಾಡೋ ಹೊಳಕ್ಕಿ. ಆಗಲ್ಲೇ ಮಾಡಿದ್ಲಲ್ಲ ಆಟ, ಟಾಟಾ ಮಾಡಿದ್ಲು. ಏ ಖುಷಿಯ ಹತ್ತಿದ್ರು ಟೇಬಲ್ ಮ್ಯಾಗ. ಆ ಟೇಬಲ್ ನೋಡೋಣ ಹೆಂಗೆ ಹತ್ತು ಸಣ್ಣ ನೋಡು.
ಹ್ಮ್.
ಹತ್ ಹತ್ ಅಂತೇಳಿ ಹತ್ತಿದ್ರಿನ?
ಟೇಬಲ್ ಅದು ಗಟ್ಟಿಲ್ಲ.
ಹಾಂ, ಹತ್ತಿದ್ರಿ ಚಿನ್ನಿ?
ಹಾ. ಟೇಬಲ್ ಅದು ಗಟ್ಟಿಲ್ಲ.
ಹೌದು, ಅಳಿಗಾಡ್ ಸ್ವಲ್ಪ ನೋಡ್ ಹೆಂಗ್ ಮಾಡ್ತಾವ. ಖುಷಿ ನೋಡ್, ಖುಷಿ ಗುಂಡ ಮರಿ ಗುಂಡ ಒಂದು ನೋಡಲ್ಲ, ಅದ್ನ ಹೆಂಗ್ ಗೊತ್ತಾವ ನೋಡ್ ತಂತಿ. ಚಿನ್ನಿ ಬಗ್ಗೆ ಹೆಂಗ್ ನೋಡ್ತಾವ ನೋಡಲ್ಲ.
ಹ್ಮ್.
ಸ್ವಲ್ಪ ಅಳಿಗಾಡ್ಸ್ಲೆ ಅಳಿಗಾಡ್ಸ್ಲೆ. ಏನಾತ? ಹಾ, ಏನಾತ ಏನಾತ? ಹಾ, ಏ ಏ ಏ ಏ ಏ ಏ ಚಿನ್ನಿ ಹಾಯ್ ಮಾಡವ, ಹಾಯ್ ಟಾಟಾ ಮಾಡ ಚಿನ್ನಕ್ಕ, ಟಾಟಾ ಮಾಡ, ಟಾಟಾ ಟಾಟಾ. ಹಾಂ, ಟಾಟಾ ಮಾಡಿಲ್ಲ ನೋಡ್ರಿ. ಕ್ಲ್ಯಾಪ್ ಸಾಕವ, ಕ್ಲ್ಯಾಪ್ ಸಾಕು, ಕ್ಲ್ಯಾಪ್ ಸಾಕು ಚಿನ್ನಿ, ಕ್ಲ್ಯಾಪ್ ಸಾಕು. ಅಟ್ಟ ಮಮ್ಮಿ ಉಪ್ಪ ಕೊಡು ಚಿನ್ನಿ, ಉಪ್ಪ ಕೊಡು ಹೇಳಲ್ಲಿ ಚಿನ್ನಕ್ಕ, ಉಪ್ಪ ಕೊಡು. ನೋಡಿ ಹೆಂಗ್ ಓಡಾಕ್ತಾವ. ಏ ಅಜ್ಜ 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 ತಾತ ಬೀಳ್ತಿ ಯವ್ವಾ, ಬೀಳ್ತಿ ಯವ್ವಾ. ಏ ಸ್ಮೈಲ್ ಸ್ಮೈಲ್ ರಾಣಿ.
ನೋಡ್ರಿ, ಹೊಚ್ಕೊಂಡು ನೋಡೋದು. ಹೊಚ್ಕೋ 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 ಅಮ್ಮ.
ಒಚ್ಕೋ ಒಚ್ಕೋರ
ಹೊಚ್ಕೋ ಇದನ್ನ, ಇದನ್ನ ಹೊಚ್ಕೋ ಇದನ್ನ.
ಒಚ್ಕೋ ಒಚ್ಕೋರ ಒಚ್ಕೋ
ಹಿಂಗೊಳ್ಳ ಹಿಂಗ ಹಿಂಗೊಳ್ಳ ಹೊಚ್ಕೋ ಇದನ್ನ.
ಒಚ್ಕೋ.
ಹೊಚ್ಕೋ. ಹಿಂಗ್ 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 ಹೊಚ್ಕೋ ಹಿಂಗ್. ಹೊಚ್ಕೋ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಗೋಲ್ಡ್ ಶಾಪಿಗೆ ಬಂದೀವಿ. ಊಟಕ್ಕೆ ಹೋಗ್ಯಾರ, ಅಲ್ಲಿವರೆಗೂ ಈಗ ವೇಟ್ ಮಾಡಬೇಕು. ಸ್ವಲ್ಪ ಕೆಲಸ ಇತ್ತು, ಸೊ ಹಂಗಾಗಿ. ಸೊ ನೋಡ್ರಿ ಇಲ್ಲಿ ಮಸ್ತ್ ಹೊಳಿ ಐತ್ ನೋಡ್ರಿ, ಎಷ್ಟು ಚಂದ ಐತ್ ನೋಡ್ರಿ ಇಲ್ಲಿ ಹೊಳಿ. ಒಗ್ಯಾನ್ ಕಲ್ಲು ಹಾಕ್ಯಾರ ನೋಡ್ರಿ ಇಲ್ಲಿ ಎಲ್ಲ. ಹೊಳಿಗೆ ಬಂದು ಒಗ್ಯಾನ್ ಹೊಕ್ಕೊಂಡು ಹೋಗೋರು, ಹೊಕ್ಕೊಂಡನು ಹೊಕ್ಕಾರ.
ಮೊದಲೆಲ್ಲ ನಮ್ಮ ಊರಾಗ ಹೊಕ್ಕೊಂಡಕ್ಕಿದ್ದೇವ.
ನಾವು ಹೊಕ್ಕೊಂಡು ಹೋಕ್ಕಿದ್ವಿ, ನಾನು ಹೋಗಿದ್ದೀನಿ.
ಈಗ ಏನ್ ಬರುದೇ ಇಲ್ಲ.
ಈಗ ಯಾರು ಹೊಳಿಗೆ ಬರಲ್ಲ, ಹೋತದು ಹೊಳಿಗೆ ಬರೋ ಕಾಲ.
ಹ್ಮ್. ಇಲ್ಲಿ ಆಟ ಬರ್ತಾರ ನೋಡಿ ಈಗ. ಸ್ವಚ್ಛಕ್ಕ ಒಳಗ್ರಿ.
ನೋಡಿ ಎಷ್ಟು ಚಂದ ಅದ ನೋಡು. ಹಾಂ.
ಸ್ವಚ್ಛ ಐತಲ್ಲಿ.
ಮಳಿ ಬರಕತ್ತೆ ಶಾಂತವ.
ಜೋರ ಏನೈತಿ ನಿನಗ?
ಸಣ್ಣಗರ ಐತಿಲ್ಲ, ಎಲ್ಲಿ ನಿಂದಿರ್ತಿತ್ತ? ಫೋಟೋ ತೆಗಿತೀನಿ ತೊಗಿನಂದಿಲ್ಲ. ಪಟಕ್ನ ನಿಂದ್ರ. ಮಳಿ ಒಂದ್ ಬರಾಕತ್ತು, ಜೋರ್ ಬರಕಂತ ಒಂದಿಟ್ಟ ಮತ್ತಿಟ್ಟ ಮೊದ್ಲಿನ್ಕಿಂತ ಈಗ. ಚಿನ್ನಿ, ಮಳಿ ನಿಂತ. ಇಳು ಸಾಕಿಂದ ಆ ಪ್ಯಾಂಟ್ ಐತ. ನೀರಂದ್ರ ಮೊದ್ಲ ಖುಷಿ ಆಕಿ ಚಿನ್ನಿ.
ಅಲ್ಲೇ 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 ಅಲ್ಲೇ.
ಒಳಗ್ ಬಂದ್ಲಂತೂ ಚಿನ್ನಿ.
ಬಸ್ ಬಂದ ಹೊಳೆಯಾಗ ಬಂದ್ಲು.
ನೋಡಲ್ಲಿ ನೋಡಲಿಕ್ಕಿನ್ನ.
ಪ್ಯಾಂಟ್ ತೊಯ್ಸಾಕಿದ್ದು. ಏಯ್, ನಡಿ ನಡಿ.
ನೋಡಲ್ಲಿ, ನೀ ನೀರ್ ಬಿಡಕತ್ತ.
ನಡಿಯೋ.
ನೋಡಕ್ಕೆ ನೀರಂದ್ರೆ ಏನ್ ಖುಷಿ ಪಡ್ತಾಳ.
ನಡಿ.
ಬಾ.
ಖಾಲಿ ಹಳ್ಳೊಂದಂತ.
ನೋಡಕ್ಕೆ ಖುಷಿಲಿ ಹೆಂಗ್ ಬರಕತ್ತ.
ಬಂತು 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 ಗುಡಿ ಬಂತು. ಪ್ಯಾಂಟ್ ತೊಯ್ತು. ನಡಿ.
ಚಿನ್ನಿ, ಹೂ ಬೋವ ಬರಾಕತ್ತ ನೋಡಲ್ಲಿ. ಹಾ, ನೋಡ ಬೋವ ಅಲ್ಲಿ ಐತು ಚಿನ್ನಿ, ನೋಡು ಏನದ? ಹಾ, ಹ್ಞೂ ಚಿನ್ನಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಜೋರ್ ಮಳಿ ಹತ್ತೈತಿ. ಬಂಗಾರ ಅಂಗಡಿಯವ್ರು ಇನ್ನೂ ಬರೋವಲ್ರು, ಊಟಕ್ಕೆ ಹೋದಾರ. ಸೊ ಇಲ್ಲೇ ನಿಂತೀವಿ ಈಗ. ಚಿನ್ನಿ, ಓಯ್ ಚಿನ್ನಿ, ಓನ್ ಬರಕತೈತಿ? ಏನ್ ಬರಕತೈತಿ? ಏ, ಮಳಿ ಬರಕತೈತನ? ಹ್ಮ್ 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 ಹ್ಮ್. ಫೋನ್ ಬೇಕ ವಲ್ಲ? ಫೋನ್ ಬೇಕಲ್ಲ? ಹಾಂ, ಮಳಿ ಬರಕತೈತ್ ನೋಡಲ್ ಚಿನ್ನಿ, ಮಳಿ ಮಳಿ ಬರಕತೈತಲ್ಲ ಅಲ್ಲೇ? ಮಳಿ ಬರಕತೈತಲ್ಲ? ಹಾಂ, ಹ್ಮ್. ಹ್ಮ್ ಉಗುಳಿಲ್ಲ ನಿಮ್ಮ ಮಮ್ಮಿ ಪುಚಕ್ ಅಂತೇಳಿ ಥೂ ಮಾಡಿಲ್ಲನ?
ನೋಡಕ್ಕಿನ್ನ.
ಉಗುಳಿಲ್ಲನ? ಥೂ ಮಾಡಿಲ್ಲನ? ಹಂಗೆ ಮಾಡಿಲ್ಲನ? ನೋಡಿಕಿನ್ನ.
ಟೆಟ್ಟೆ. ಉಪ್ಪ ಕೊಡ ನನಗೆ, ನನಗೆ ಉಪ್ಪ ಕೊಡು ಚಿನ್ನಿ.
ಅವ್ರು ಎತ್ತವಲ್ರ ಅವರು.
ಉಪ್ಪ ಕೊಡ.
ಫೋನ್.
ಚಿನ್ನಿ, ಉಪ್ಪ ಕೊಡ, ಉಪ್ಪ ಕೊಡ. ಯವ್ವ, ನಮ್ಮ ಶಾನೆ, ಉಪ್ಪ ಕೊಡ.
ನಂಗೆ ಕೊಡವ ಉಪ್ಪ.
ನಂಗೆ ನಿಮ್ಮ ಮಮ್ಮಿ ಕೊಡು.
ಏ ಅನ್ವಿತ, ನಂಗೆ ಉಪ್ಪ. ಅಯ್ ಏಯ್ ಏಯ್ ಏಯ್.
ಯಾಕೆ ಬಡಿದ? ಯಾಕ? ಹಾ, ಬಡಿದ ಯಾಕ? ನೋಡು, ನನ್ನ ಬಡಿತಾಳ ನೋಡು. ಬಡಿತಿ ಅದಕ್ಕ? ಹಾ.
ಯವ್ವ, ನನ್ ಮೂಗಿಗೆ ಬಡದ್ಬಿಟ್ಲು.
ಅಟ್ ಪೆಟ್ಟ ಮಗಳು ಬಡ್ದಿದ್ದು.
ಹ್ಮ್.
ಸುರ್ಕೊಂತ.
ನೋಡ್ದೆ ನಾನು ಹಿಂಗೆ ಹ್ಮ್ ಹ್ಮ್ ಮಾಡಿದ್ನಲ್ಲ ನೋಡಕ್ಕೆ.
ಅಯ್ಯೇ.
ಹ್ಮ್ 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 ಹ್ಮ್. ಉಪ್ಪ ಕೊಡು, ಉಪ್ಪ ಕೊಡು.
ಇಲ್ಲ, ಬಡಿತೀನಿ, ಉಪ್ಪ ಕೊಡಂಗಿಲ್ಲ.
ಯವ್ವ, ಮೂಗು ಮೂಗ್ನೇನ್ ತಕೋತಾ ಸರಿ ಈ ಕಡೆ.
ನೋಬಟ್ಟಿ ಕೈ ಹಾಕಕತ್ತಾಳ ಆಕಿ. ಚಿನ್ನಿ, ಚೂರಿದಿ ಅಂತ ಪರ, ಎಂತ ಪರ ಚೂರಿದಿ. ಯವ್ವ ಯವ್ವ, ಬಡಿತಾಳ.
ಯವ್ವ.
ಯವ್ವ ಚಿನ್ನಿ, ನೋಡ್ರಿ ನೋಡ್ರಿ, ಆಕಿ ಮಮ್ಮಿನ ಹೆಂಗ್ ಬಡಿತಾಳ.
ಯವ್ವ.
ಆ? ಆ, ಮಜಾ ಬರಾಕತ್ತೈತೆ ಆಕಿಗೆ. ಆ?
ಅಯ್ಯ. ಹ್ಮ್. ಅವ್ವ, ಎಂಟು ಪೆಟ್ಟು ಅಂತ ಬಿಡಿತಾವ ಅವಡಕ್ಕೆ.
ಪೆಟ್ಟ ತೊಗೊಂಬಿಡಕತ್ತಾಳ.
ಅಲ್ಲಿ ದೊಡ್ಡಮ್ಮನ ಬಿಡಿ, ದೊಡ್ಡಮ್ಮನ ಬಿಡಿ.
ಯವ್ವ.
ಬಿಡಿ, ಇಲ್ಲಿ ಚೂರಿಲ್ಲ ನೋಡಿ.
ನೋಡ್, ಚೂರ ಉರಿಯಾಕತೈತದ. ಚೂಪಿರ್ತಾವು ಸಣ್ಣ ನೋಡ್ರಿ ಉಗುರು.
ಏಯ್ ನಿನ್ನ.
ಚೂರಿದ ಮತ್ ಚೂರಾಕತ್ತಾವ ನೋಡು.
ಏಯ್, ನಮ್ಮ ನಾನ್ ಚೂರ್ತೇನೆ ಸರಿ ಆ ಕಡೆ. ಅಲ್ಲವ ನಾನು ನಿಶಾನೆ ಇಲ್ಲ ಸರಿ. ಏ, ಬರವಲ್ರ, ಹೋಗನ್ ನಡ್ಯವ.
ಎತ್ ಬಂದು ನೋಡಿ ಚಿನ್ನಿ, ಬಂಡಿ ಬಂಡಿ ಹೋಗೋದ ನೋಡಲ್ಲಿ. ಬಂಡಿ ಏನದ? ಬಂಡಿ ಅಲ್ಲ ಅದ, ಬಂಡಿ ಅಲ್ಲ ಅದ.
ಬಂದರ್ ನೋಡ್, ಬಂದರ್ ನೋಡ. ಆ ಇಲ್ಲಿ ಇದ್ರಾಗದಿ ನೋಡ್, ಗಾರ್ಡನ್ಯಾಗ ಅದಿ.
ಹ್ಮ್ ಬಗ್ಗೆ ಹೆಂಗ್ ನೋಡ್ತಾವ ನೋಡ್ಲೆ, ಫೋನೆ ಮಾತಾಡೋದು ಶತವ.
ಆಕೆ ಚಿನ್ನಿ ಫೋಟೋ ತೆಗಿಕತ್ತಿ ನೋಡ್.
ಹಂಗೆ ರೊಕ್ಕ ಬಂದಿಲ್ಲ ಏನಿಲ್ಲ, ಹೊಸಾದ ಫೋಟೋ ತೆಗಿಯಕ.
ಆಯ್ತಾ ಬೇ, ಬರ್ತಾ ಈಗ.
ಹಂಗೆ ಹಾಕೊಂಬಂದಿಲ್ಲ ಏನಿಲ್ಲ, ಹಳೆ ಅಂಗಿ ಮ್ಯಾಗ ಚಿನ್ನಿ ಫೋಟೋ ತೆಗಿಯಕತ್ತಿ. ಜೇಜಿ ಮಾಡವ ಚಿನ್ನಿ, ಜೇಜಿ ಮಾಡ. ಅವ್ವ, ಜೇಜಿ ಮಾಡ್ತೈತಿದ್ದು ನೋಡ್ರಿ. ನಮ್ಮ ಚಿನ್ನಿ ಏನು ಸಣ್ಣಕೈತಿದ್ದು ಗುಂಡವ. ಜೇಜಿ ಮಾಡನ್, ಜೇಜಿ ಮಾಡ್ತೈತಿದ್ದು. ಹಾಂ, ಜೇಜಿ ಮಾಡನ್, ಜೇಜಿ ಮಾಡ್ತೈತಿ. ಹಾಂ, ಒಂದು ವರ್ಷದಾಗ ಅದ ನೋಡ್ರಿ, ನಿನ್ನಿಗೆ ಒಂದು ವರ್ಷದಾಗ ಅಲ್ಲ. ಹಾಂ, ಜೇಜಿ ಮಾಡನ್, ಜೇಜಿ ಮಾಡ್ತೈತಿ ಇದು. ಗುಂಡಿ ಗುಂಡಿ.
ಏನು ಹೊಲಸಿಲ್ಲ ಏನಿಲ್ಲ, ಆರಾಮ್ ಅಡ್ಡಾಕತ್ತಾಳ ನಮ್ಮ ಚಿನ್ನಿ. ನೋಡಕ್ಕೆ ಆಟ ಅಡ್ಡಾಡೋದು ಆಟ.
ಬಾ ಹೋಗನ್ ಬಾ.
ಬಾ ಹೋಗುನ್ ಬಾರವ, ಒಬ್ಬ ಹೋಗುನ್ ಬಾ ಬಾ. ಹಾಂ ಬಾ ಹೋಗುನ್ ಬಾ. ಹಾಂ ನಡಿ ನಡಿ ನಡಿ. ಹಾಂ ನಡಿ ಬಾ. ಹ್ಞೂ ಅಳು ಬಂತು ಅಲ್ಲಿ, ಸ್ವಲ್ಪ ಇದು ಬಂದೈತಲ್ಲ ಇಳುಕ್ಲಿ.
ಬಾ ಬಾ.
ಹ್ಞೂ ಇತ್ತ ಬಂದ್ಲ ಬಾ ಅಂದ್ರ.
ಬಾ ಹೋಗುನು, ಬರ್ತಿಲ್ಲ ಬಾ ಮತ್ತೆ.
ಇವ್ವ ಬೀಳ್ತೀನು ಇವು ಹೋಗು ನಡಕತ್ತ ಮತ್ತ ಮತ್ತ ಹೋಗು ನಡಕತ್ತ ನೋಡಲ್ಲಿ.
ಬಾ ಇಲ್ಲ ಇಲ್ಲ ಇಲ್ಲ. ಹ್ಮ್ ಬಾ ಇಲ್ಲೇ ಬಾ. ಏ ಇಲ್ಲಿ ಬರ್ರಿ ಇಲ್ಲಿ.
ವಾಲ್ ನಡಕತ್ತ ನೋಡಲ್ಲಿ.
ಇಲ್ಲೇ ಇರ್ತ ಅಂತ.
ಚಂದಾಗೈತಕ್ಕಿಗೆ ನೋಡಲ್ಲಿ.
ಅಲ್ಲಿ ಕುಂದಿರ್ತಾವ.
ಕುಂದಿರ್ತಾ ಬರ್ತೀನಿ ಇಲ್ಲಿ ಚಿನ್ನ, ನಾವು ಹೊಕ್ಕಿ ನೋಡು ಊರಿಗೆ.
ಹೋಗುಂಬ.
ಹೋಗುಂಬರವ ನೀರ ನಿಂತ್ಲು. ಬಾ ಹೋಗುನು ಚಿನ್ನಿ, ಲೇಟ್ ಆಗುತ್ತೆ ಬಾ ಯವ್ವ.
ಇಲ್ಲಿ ಕುಂದ್ರ ಬಾ ಚಿನ್ನ.
ಚಿನ್ನಿ ಇಂತಲ್ ತಗೊಂಬಂದ್ ಬಿಡ್ಬೇಕಾ ನಿನ್ನ?
ಇಲ್ಲಿ ಕುಂದ್ರ ಬಾ.
ಕೂತ್ಕೋ ಅಲ್ಲಿ ನಿಮ್ಮ ಮಮ್ಮಿ ತೊಡಿ ಮ್ಯಾಗ ಕುಂದ್ರ.
ಕುಂದ್ರಿ.
ಹಾಂ ಬರ್ತೇನೆ ನಾಳೆ, ಇಲ್ಲೇ ಇರ್ತಿ ಚಿನ್ನಿ. ಆರಾಮ್ ನೋಡಕ್ಕಿ ಖುಷಿಲಿ ಹೆಂಗ್ ಅಡ್ಡಾಡಕತ್ತಾಳ. ಹ್ಞೂ ಬರ್ರಿ ಅಷ್ಟೇ ಬರ್ಲಿಕ್ಕಿ. ಈಗ ನೋಡಿ ಬಿಟ್ಟು ಹೊಂಟಿವಿ ಅಂತಂದು ಅಳವಳ. ಹಾಂ
ಫೋನ್ ಹೊಂಟದ ಮತ್ತೆ.
ಬಾ ಬಾ. ಬಾರೋ ಬಾ ಬಾ ಬಾ. ಓಲ್ ಬಾರ ಓಲ್ ಬಾ ಬಾ. ಓಯ್ ಬಾ ಬಾ. ಹೋಗತ್ತ
ತಾ ಕುಂದ್ರು.
ತಾವು ಕುಂದ್ರ ಕೊಡ್ತೈತೆ. ಹ್ಞೂ
ತಾ ಕುಂದ್ರು.
ಸ್ವಲ್ಪ ಆಸಿಡು.
ತಾ ಕುಂದ್ರ.
ಹ್ಞೂ ಕುಂದ್ರ ಬೀಳ್ತಿ.
ಹ್ಮ್.
ಸೊ ನೋಡ್ರಿ ಈಗ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಮಾಡಾಕತ್ತಿದ್ರು. ಬಜ್ಜಿ ತಿಂದಾರಂದ್ರೆ ಬಜ್ಜಿ ತಿನ್ನಾಕತ್ತೇವೆ.
ಚಿನ್ನಿ, ಚಿನ್ನಿ.
ನಾನು ತಂಗಿ ಗೋಲ್ಡ್ ಶಾಪಿಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು. ಬಟ್ ನಾವು ಬಂದ ಟೈಮಿಗೆ ಅವ್ರು ಊಟಕ್ಕೆ ಹೋಗ್ಬಿಟ್ಟಿದ್ರು. ಅಲ್ಲೇ ಅತ್ತಾಗೆತ್ತಾಗ ಅಡ್ಡಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಸ್ವಲ್ಪ ಎಷ್ಟೋ ಹೊತ್ತಾಗಿಂದ ಬಂದರು, ಬಟ್ ಹೋದ ಕೆಲಸ ಆಗಲಿಲ್ಲ ನೋಡ್ರಿ. ಹಂಗೆ ಈಗ ಬಸ್ಸಿಗೆ ವೇಟ್ ಮಾಡಕ್ಕಂತಿದ್ವಿ. ಅಲ್ಲಿ ಇಲ್ಲೇ ಚಾ ಅಂಗಡಿ ಇತ್ತು ಮತ್ತು ಹಸುನೂ ಆಗಿತ್ತು. ಬಸ್ಸಿಗೆ ವೇಟ್ ಮಾಡೋ ಬದಲಿ ಇಲ್ಲೇನಾರು ತಿಂದು ಹೋದ್ರಾತು ಅಂತೇಳಿ ಹೆಂಗಿದ್ರು ಬಿಸಿ ಬಿಸಿ ಬಜ್ಜಿ ಮಾಡಾಕಂತಿದ್ರು. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುಮ್ಮರಿನೂ ಇದ್ದು, ಅವ್ನು ತಿನ್ಕೊಂಡು ಈಗ ಕರೆಕ್ಟಾಗಿ ತಿನ್ನೋದು ಮುಗೀತು, ಬಸ್ ಬಂತು ನೋಡ್ರಿ. ಬಸ್ ಹತ್ತೀವಿ ಈಗ. ಲಾಸ್ಟ್ ಸೀಟ್ನ್ಯಾಗ ಕುಂತೀವಿ, ಮುಂದೆಲ್ಲ ಸೀಟ್ ಫುಲ್ ಆಗ್ಯಾವು. ಸೊ ಲಾಸ್ಟ್ ಸೀಟ್ನ್ಯಾಗ ಕುಂತ ಅಂಕರ ಗಣ ದಡಿಕೆ ಆಗತ್ತ, ಎತ್ತೆತ್ತಿ ಎತ್ತೆತ್ತಿ ಒಗಿತೈತಿ. ಸೊ ಆಲ್ಮೋಸ್ಟ್ ನಾವು ಅಂಕರ ಬಸ್ನ್ಯಾಗ ಹೋಗೋದಾದ್ರೆ ಮಿಡಲ್ ಇಲ್ಲ, ಸ್ವಲ್ಪ ಮುಂದೆ ಕುಂತಿರ್ತೀವಿ. ಲಾಸ್ಟ್ ಕುಂದ್ರೋದು ನಾವು ಕಡಿಮೆನ ಅಂತಂದು ಹೇಳ್ಬೋದು. ಇಲ್ಲ ಏನು ಭಾಳ ದೂರ ಇಲ್ಲಲ್ಲ ಅಂತೇಳಿ ಹೊಂಟೇವಿ ನೋಡ್ರಿ ಊರ ಕಡೆ.
ಇಲ್ಲ ಐತಿ, ಕೈಯಾಗ ಹಿಡ್ಕೊಂಡಿನಿ. ಆನ್ಲೈನ್ಲಕ್ಕೆ ಒತ್ತಂದ್ರ.
ಹಂಗಲ್ಲ, ನೀ ಮಾತಾಡಿದ್ದ ಕೇಳಿಲ್ಲ ನನಗ. ಹೆಂಗ್ ಮಾತಾಡ್ತೀನಿ? ಹೌದು, ಏನು ಸೊಸಿ ಬಂದ ಅಂತ ಹೇಳಿ.
ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ, ಅತ್ತಿ ನೋಡ್ಯಾಳ.
ಈಗ ದಾರ ಬರೋ ಮಕ್ಕೊಂದ್ಲ. ಯಾಕೆ ನಿನ್ ಜೊತೆ ಆಡ್ಬೇಕು ನೀ? ಐ ಮುಖಂದಾಗಪ್ಪ.